ಅಲ್ದ, ನಿನ್ನೆ ರಾತ್ರಿಯ ಹನ್ನೆರಡು ಗಂಟೆ ಹೊತ್ತಿಗೆ ನಮ್ಮನೆ ಬಾಗಿಲಿಗೆ ಒಂದು ಐದಾರು ಜನ ಗುಡು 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 ಓಡ್ಕೋತ ಹೋದ. ನಿಂಗೆ ಗೊತ್ತಾತನ? ಹೆಚ್ಚ ನಿಮ್ಮನೆ ಬಾಗಿಲಿಗೂ ಓಡ್ಕೋತ ಹೋದ್ರು. ಯಾರೋ ಗೊತ್ತಾತ ನಾವು? ಹೌದನಾ? ಅದನ್ನ ಹೇಳಲ್ಲ ಹೇಳಿ ಬಂದ್ಯಾನೀಗ. ಅದು ಎಂತ ಇದು, ಈ ನಮ್ಮೂರು ರಾಮಮಾಣಿ, ಗಪ್ಮಾಣಿ, ಸುಬ್ಮಾಣಿ, ತಿಮ್ಮಾಣಿ ಇವೆಲ್ಲ ಇದ್ವಲ್ಲ, ಅವು ದಿವಸ ರಾತ್ರಿಯ ಹನ್ನೆರಡು ಗಂಟೆ ರಾತ್ರಿ ಮನೆಗೆ ಬರ್ತಿದ್ವಡ. ಮಲ್ಲಿ ಹೆಂಗಸರು ಕೇಳಿದ್ದು, ಎಂತ ಮಾಡ್ತಿ ದಿವಸ ರಾತ್ರಿ ಹನ್ನೆರಡು ಗಂಟೆವರೆಗೆ ಕೇಳಿದ್ದ. ಅವು ಇವೆ ಅಂತ ಹೇಳಿದಂದ್ರೆ, ಇಲ್ಲೇ ಹೆಂಗ ಭಜನೆ ಕಾಂಪಿಟೇಷನ್ ಹೆಸರು ಕೊಟ್ಟಿದ್ಯಾ, ಹಂಗಾಗಿ ಭಜನೆ ಪ್ರ್ಯಾಕ್ಟೀಸ್ ಮಾಡೋದು ಹೋಗ್ತಾ ಇದ್ಯಾ ಹೇಳಿದ್ದ. ಈ ಹೆಂಗಸರಿಗೆ ಎಂತಕ್ಕೂ ಅನುಮಾನ ಬಂತು. ನಿನ್ನೆ ರಾತ್ರಿಯ ಇವು ಎಲ್ಲಿ ಭಜನೆ ಮಾಡ್ತಾ ನೋಡೋಣ ಸುಮ್ಮನೆ ಇವ್ರ ಹಿಂದ್ ಬದಿಗೆ ಹೋಯ್ದ, ಗೊತ್ತಿಲ್ಲದೆ ಹೋದಂಗೆ. ಅಲ್ಲಿ ಹೊಕ್ಕೊಂಡು ನೋಡ್ತಾ ದೇವಸ್ಥಾನ ಚಂದ್ರಶಾಲೆ ಮೇಲೆ ಇಸ್ಪೀಟ್ ಪಟ್ಟು ಹಿಡ್ಕೊಂಡು ಭಜನೆ ಮಾಡ್ತಾ ಇದ್ದ ಇವು. ಈ ಹೆಂಗಸಿ ಮೊದ್ಲೇ ಅನುಮಾನ ಇತ್ತಲ್ಲ, ಕೈಲಿ ಒಂದು ದೊಡ್ಡ ದೊಡ್ಡ ಕೋಲ್ ಹಿಡ್ಕೊಂಡೆ ಹೋಗಿದ್ದ. ಹೋಗಿ ಅವು ಕುಂತಂತೆ ಹಿಂದ್ ಬಂದ ಬೆನ್ ಮೇಲೆ ದಬ್ಬ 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 ಬಿಟ್ಟಿದ್ವಡ. ಅವು ಸತ್ನೋ ಬಿದ್ದು ಹೇಳಿ ಓಡ್ತಾ ಹೋಯ್ದ ಮನೆಗೆ. ಹೌದು, ಈಗ ಬೆಳಗ್ಗೆ ಗೊತ್ತಾತ ನನಗೆ.